ಸ್ನೇಹಿತರೆ ಮಾಡಿದ್ರ ಸ್ನೇಹಿತರೆ ಎಲ್ಲ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಆಟೋ ಚಾಲಕರು ಮತ್ತು ಮಾಲೀಕರಿಗೆ ನಮಸ್ಕಾರ ಸ್ನೇಹಿತರೆ ಇವತ್ತು ನಾವು ಮೊನ್ನೆನೆ ತಮಗೆಲ್ಲ ಲೈವಲ್ಲಿ ತಿಳಿಸ್ಕೊಟ್ಟಿದ್ವಿ ಒಂದು ಸಭೆ ಮಾಡಿ ಮಾನ್ಯ ಆಯುಕ್ತರಿಗೆ ಮಾನ್ಯ ಸಾರಿಗೆ ಸಚಿವರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ನಮ್ಮ ಏನು ವಿರುದ್ಧ ಬಂದಿರತಕ್ಕಂಥ ಆದೇಶದ ವಿರುದ್ಧ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಎಸ್ ಎಲ್ ಪಿಯನ್ನ ಹಾಕಬೇಕು ಅಂದ್ರೆ ಸ್ಪೆಷಲ್ ಲೀವ್ ಪಿಟಿಷನ್ ಅನ್ನ ಮೇಲ್ಮನವಿಯನ್ನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಹೇಳಿದ್ದೀವಿ ಅದೇ ರೀತಿ ಇವತ್ತು ನಾವು ಬಂದು ಇಲ್ಲಿ ಕೊಟ್ಟಿದ್ದೀವಿ ಇವತ್ತು ಆಯುಕ್ತರು ಅಪರ ಇದ್ರು ಅಡಿಷನಲ್ ಕಮಿಷನರ್ ಇದ್ರು ಅವ್ರು ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿದ್ದಾರೆ ಹಾಗೆ ನಮ್ಗೆ ಇವತ್ತು ಮಂತ್ರಿಗಳು ಕೂಡ ಒಂದೂವರೆ ಗಂಟೆಗೆ ವಿಧಾನಸೌಧದಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳಿದರೆ ಒಂದೂವರೆ ಗಂಟೆಗೆ ಅಲ್ಲಿ ಒಂದೂವರೆಗೆ ಅಲ್ಲಿ ಹೋಗಿ ಮಧ್ಯಾಹ್ನ ನಾವು ಅಲ್ಲಿ ಕೂಡ ಮನವಿಯನ್ನ ಸಲ್ಲಿಸ್ತೀವಿ ಯಾವುದೇ ಆಗಲಿ ಬೆಂಗಳೂರು ನಗರದಲ್ಲಿ ಎಲ್ಲ ಬೋರ್ಡ ವೈಟ್ ಬೈಕ್ ಟ್ಯಾಕ್ಸಿ ಆಗಿರ್ಬೋದು ಅಥವಾ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿ ಆಗಿರ್ಬೋದು ನಮ್ಮ ರಾಜ್ಯಕ್ಕೆ ನಮ್ಮದೇ ಒಂದು ಒಂದೇ ಒತ್ತಾಯ ಯಾವುದೇ ಕಾರಣಕ್ಕೆ ಆಗಲಿ ಬೆಂಗಳೂರು ನಗರಕ್ಕೆ ಬೈಕ್ ಟ್ಯಾಕ್ಸಿ ಬೇಡ ಯಾವುದೇ ಕಾರಣಕ್ಕೆ ಆಗಲಿ ಇದರಲ್ಲಿ ರೂಪ್ರವೇಶಗಳಾಗಲಿ ಅಥವಾ ಯಾವುದೇ ರೀತಿಯಾದಂತಹ ನೀತಿ ನಿಯಮಗಳಾಗಲಿ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಬಾರದು ಅನ್ನುವಂಥದ್ದು ನಮ್ಮ ಒತ್ತಾಯ ಅದಕ್ಕೆ ರೀಸನ್ಸ್ ಕೂಡ ನಾವು ಬರ್ದಿದೀವಿ ಇದರಲ್ಲಿ ನಮ್ಮ ಮನವಿಯಲ್ಲಿ ಬರ್ದಿದೀವಿ ಕ್ಲೀನ್ ಆಗಿ ಯಾವ ಯಾವ ಕಾರಣಕ್ಕಾಗಿ ಇದನ್ನ ಇವತ್ತು ಇದು ಮಾಡಬಾರ್ದು ಏನು ಈ ಬೈಕ್ ಟ್ಯಾಕ್ಸಿಗಳನ್ನ ಇದು ಮಾಡಬೇಕು ಅಂತೇಳಿ ಏನು ನಿರ್ಬಂಧಿಸಬೇಕು ಅನ್ನೋದಕ್ಕೆ ಇಲ್ಲಿ ಯಾವ್ಯಾವ ರೀತಿಯಲ್ಲಿ ಮೋಟಾರ್ ವೆಹಿಕಲ್ ಆಕ್ಟ್ ಇರತಕ್ಕಂತ ಕೆಲವು ಅಂಶಗಳನ್ನು ಮತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರತಕ್ಕಂತ ಗೈಡ್ ಕೆಲವು ಅಂಶಗಳನ್ನು ಮತ್ತು ನಾವು ಸಲ್ಲಿಸಿರ್ತಕ್ಕಂಥ ಒಂದು ಆರ್ಗ್ಯುಮೆಂಟ್ಸ್ ಅನ್ನ ಗಣನೆಯಾಗಿ ತೆಗೆದುಕೊಂಡಿಲ್ಲ ನಮ್ಮ ಉಚ್ಚ ನ್ಯಾಯಾಲಯ ಅನ್ನೋದ್ರ ಬಗ್ಗೆ ಕೂಡ ಈ ಮನವಿಯಲ್ಲಿ ಕೊಟ್ಟಿದ್ದೀವಿ ಈ ಮನವಿಯಲ್ಲಿ ಸಂಕ್ಷಿಪ್ತವಾದಂತ ಒಂದು ನಮ್ಮ ವರದಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸಿದೀವಿ ಯಾವ್ಯಾವ ಗ್ರೌಂಡ್ಸ್ ಮೇಲೆ ಸುಪ್ರೀಂ ಕೋರ್ಟ್ ಹೋಗಬೇಕು ಅನ್ನೋದನ್ನು ಕೂಡ ತಿಳಿಸಿದೀವಿ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಾ ಇರೋದಿಷ್ಟೇ ದಯವಿಟ್ಟು ಸುಪ್ರೀಂ ಕೋರ್ಟ್ಗೆ ಎಸ್ ಎಲ್ ಪಿ ಹಾಕೊಂಡು ಕರ್ನಾಟಕ ರಾಜ್ಯದಲ್ಲಿ ಏನು ಬೈಕ್ ಟ್ಯಾಕ್ಸಿಗೆ ರೂಪುರೇಷೆಗಳನ್ನು ನಿರ್ಮಿಸ ಇದು ಮಾಡಬೇಕು ಅಂತ ಹೇಳಿದರೆ ಅದನ್ನ ಮೊದಲು ತಡೆಯಾಗನೆಯನ್ನು ತರಬೇಕು ಇವತ್ತೇನು ಏನು ಆಗಿ ಓಡಿಸ್ತಾ ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳು ಓಡ್ತಾ ಇದೆ ಅದನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ದಯವಿಟ್ಟು ಎಲ್ಲ ಚಾಲಕರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ ಯಾವಾಗ ಒಕ್ಕೂಟ ಒಂದು ಕರೆಯನ್ನು ಕೊಡುತ್ತೆ ಅದಕ್ಕೆ ತಮ್ಮೆಲ್ಲರ ಬೆಂಬಲ ಬೇಕಾದಂತ ಸಮಯದಲ್ಲಿ ತಾವು ಬೆಂಬಲಕ್ಕೆ ನಿಲ್ಲಬೇಕು ಅಂತ ಬಿಟ್ಟು ಇದರಲ್ಲಿ ಈ ಸಮಯದಲ್ಲಿ ಮನವಿಯನ್ನ ಮಾಡ್ತೀವಿ ಚಾಲಕರಿಗೋಸ್ಕರ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಹೋರಾಟ ಎರಡ್ ಸಾವಿರದ ಇಪ್ಪತ್ತ ಮೂರರಿಂದ ಇಪ್ಪತ್ತೊಂದರಿಂದ ನ್ಯಾಯಾಲಯದಲ್ಲಿ ಇಪ್ಪತ್ತ್ ಮೂರರಲ್ಲಿ ರಸ್ತೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಇನ್ನು ಮುಂದೆ ಕೂಡ ಚಾಲಕರ ಪರ ಇರುತ್ತೆ ಅಂತ ಹೇಳಿಕ್ಕೆ ಬಯಸ್ತೀನಿ ನಮಸ್ಕಾರ